ತುಮಕೂರಿನ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮುಸ್ಲಿಂ ಸಂಘಟನೆಯ ಅಧ್ಯಕ್ಷರು ಮತ್ತು ಜಿಲ್ಲಾ ಸಮಿತಿ Association for Protection of Civil Rights ಸಂಘಟನೆ ಮುಸ್ಲಿಂ ಸಮುದಾಯದ ವಿರುದ್ಧ ಕೋಮು ಗಲಭೆಯ ಪ್ರಚೋದಕ ಹೇಳಿಕೆ ನೀಡಿ ಸಾರ್ವಜನಿಕರ ನಡುವೆ ದ್ವೇಷ ಬಿತ್ತುವ ಯತ್ನ ನಡೆಸಿದ ಸಂಘ ಪರಿವಾರದ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಮಾನ್ಯ ಮುಖ್ಯಮಂತ್ರಿ siddaramaiah ಅವರು ರಾಜ್ಯದ ಶಿಕ್ಷಣ ಸಂಸ್ಥೆಗಳಲ್ಲಿ ವಿಧಿಸಲಾಗಿರುವ ಹಿಜಾಬ್ ನಿಷೇಧವನ್ನು ಹಿಂಪಡೆಯುವ ಕುರಿತು ಹೇಳಿಕೆ ನೀಡಿ ಮೂಲಭೂತ ಹಕ್ಕನ್ನು ಎತ್ತಿ ಹಿಡಿಯುವ ಮೂಲಕ ಸಮಾನತೆಯ ಮತ್ತು ಸಾಮರಸ್ಯ ಮೂಡಿಸಿದರು. ಈ ಹೇಳಿಕೆಯನ್ನು ಉಲ್ಲೇಖಿಸಿ ಸಂಘ ಪರಿವಾರದ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಇಡೀ ಮುಸ್ಲಿಂ ಸಮುದಾಯದ ವಿರುದ್ಧ ದ್ವೇಷ ಕಾರುವ ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಕಲ್ಲಡ್ಕ ಪ್ರಭಾಕರ್ ಭಟ್ ರಾಜ್ಯದಲ್ಲಿ ಕೋಮು ದ್ವೇಷದ ಭಾಷಣ ಮಾಡಿ ಶಾಂತಿ ಸುವ್ಯವಸ್ಥೆ ಕದಡುವ ನಿರಂತರ ಪ್ರಯತ್ನದಲ್ಲಿದ್ದು, ಈ ಮುಂಚೆಯೂ ಕೂಡ ಅವರ ಹಲವು ಭಾಷಣದಲ್ಲಿ ಮುಸ್ಲಿಂ ಸಮುದಾಯವನ್ನು ಉದ್ದೇಶಿಸಿ ದ್ವೇಷ ಭಾಷಣ ಮಾಡಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು ಕಲ್ಲಡ್ಕ ಪ್ರಭಾಕರ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಮುಸ್ಲಿಂ ಸಂಘಟನೆ ಮನವಿ ಸಲ್ಲಿಸಿದರು.
ಏನು ಕಲ್ಲಡ್ಕ ಪ್ರಭಾಕರ್ ಭಟ್ರವರು ಹನುಮ ಜಯಂತಿ ದಿನದಂದು ನಮ್ಮ ದೇಶದಲ್ಲಿ ಲಕ್ಷ್ಮೀ, ಸರಸ್ವತಿ ಮತ್ತು ಇತರ ಮಹಿಳೆಯರಿಗೆ ಪೂಜೆ ಮಾಡುವಂಥ ದೇಶದಲ್ಲಿ ಮಹಿಳೆಯರಿಗೆ ಮಾತಾಡಿರುವಂಥ ಶಬ್ದಗಳು, ಮುಸ್ಲಿಂ ಮಹಿಳೆಯರಿಗೆ ಮೊದಲೇ ಒಂದು ಗಂಡ ಇರಲಿಲ್ಲ, ಪರ್ಮನೆಂಟ್ ಗಂಡ ಕೊಡಿಸಿದ್ದೆ modi ಸರ್ಕಾರ ಅಂತ ಏನು ಹೇಳಿ ಎಲ್ಲ ಮಹಿಳೆಯರಿಗೆ ನಿಂದಿಸಿದ್ದಾರೆ. ಭಟ್ರವರೇ, ನೀವು ಒಂದು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿರ್ಬೋದು, ನಾವು ಎಷ್ಟು ಗಂಡಂದಿರಿಂದ ಎಷ್ಟು ಅಪ್ಪಂದಿರ ಹುಟ್ಟಿದ್ದೀರಾ ಅಂತ ಯಾವತ್ತೂ ನಾವು ಕೇಳೋದಿಲ್ಲ ಅಂತ ನೀಚ ನಾವು ಶಬ್ದಗಳು ನಾಲ್ಗೆಯಲ್ಲಿ ಬರೋದಿಲ್ಲ ನಮಗೆ. ಯಾಕಂದರೆ ನಿಮ್ಮ ನೀಚ ಮನಸ್ಥಿತಿ, ನೀವು ಆ ಜಾಗದಲ್ಲಿ ಅಂಥ ಪರಿಸ್ಥಿತಿಯಲ್ಲಿ ನೀವು ದೊಡ್ಡವರಾಗಿದ್ದೀರಾ. ಹೆಣ್ಣು ಮಕ್ಕಳ ಬಗ್ಗೆ ಅಗೌರವವಾಗಿ ಮಾತಾಡುವಂತಹ ಸಂಸ್ಕೃತಿ ನಿಮ್ಮಲ್ಲಿ ಹುಟ್ಟುಕೊಂಡಿದೆ. ಆದರೆ ನಾವು ಆ ಥರ ನಿಮಗೆ ನಿಮ್ಮ ತಾಯಂದಿರಿಗೆ ಯಾವತ್ತೂ ಬೈಯೋದಿಲ್ಲ ನಾವು. ಯಾಕಂದರೆ ಯಾರ ತಾಯಿ ಆದ್ರೂ ಅದು ನಮ್ಮ ತಾಯಿ. ಹೆಣ್ಣು ಅಂದರೆ ಅದು ನಮ್ಮ ತಂಗಿ, ಅಕ್ಕ, ತಾಯಿ, ಅಮ್ಮ, ಇದೇ ರೀತಿ ನಾವು ನೋಡ್ತೇವೆ. ಭಟ್ಟರೇ, ನೀವು ಯಾವ ಜಾಗದಲ್ಲಿ ನಿಂತ್ಕೊಂಡು ಹನುಮ ಜಯಂತಿ ರಾಮನ ಒಂದು ಕಾರ್ಯಕ್ರಮದಲ್ಲಿ ನಿಂತ್ಕೊಂಡು ನೀವು ಯಾವ ಥರ ಅವಾಚ್ಯ ಶಬ್ದಗಳಿಂದ ಈ ಮಹಿಳೆಯರನ್ನು, ಅದು ನಮ್ಮ ದೇಶದಲ್ಲಿ ಪೂಜಿಸುವಂಥ ಮಹಿಳೆಯರನ್ನು ಪೂಜಿಸುವಂಥ ದೇಶದಲ್ಲಿ ನೀವು ಬೈದಿದ್ದೀರಾ. ನಿಮ್ಮ ವಿರುದ್ಧ ನಾವು ಹೋರಾಟ, ನಿಮ್ಮಂಥ ಅಯೋಗ್ಯನ ವಿರುದ್ಧ ನಾವು ಹೋರಾಟ ಮಾಡೋದು ಬಿಟ್ಟು, ಏನು ದಾರಿಗೆ ಇಳಿಯೋದು ಬಿಟ್ಟು ನಾವು ಕಾನೂನು ಕ್ರಮ ತಗೋಬೇಕು ಅಂತ ನಾವು ಪೊಲೀಸಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಯಾಕಂದರೆ ನಿಮ್ಮಂಥ ನೀಚರಿಗೆ ಏನು ಸಿರಾ ತುಮಕೂರು ನಗರದಲ್ಲಿ ಬಂದು 15 ವರ್ಷದ ಹಿಂದೆ ಇದೇ ರೀತಿ ನೀನು ಭಾಷಣ ಮಾಡಿದಾಗ ನಾವು ಇದೇ APCR ವತಿಯಿಂದ ನಿನ್ನ ವಿರುದ್ಧ ತುಮಕೂರು ಮತ್ತು ಮಧುಗಿರಿಯಲ್ಲಿ FIR ಮಾಡಿಸಿದ್ದು. ಇದೇ ರೀತಿ ರಾಜ್ಯಾದ್ಯಂತ ನಿನ್ನ ವಿರುದ್ಧ FIR ಆಗಬೇಕು. ಮತ್ತು ನಾವು ಪೊಲೀಸಲ್ಲಿ ಏನು ಮನವಿ ಮಾಡ್ತೀವಿ ಅಂದರೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಮತ್ತು ನಮ್ಮ ತುಮಕೂರು ಜಿಲ್ಲಾ ಹೋಮ್ ಮಿನಿಸ್ಟರ್ ಏನು ಮನವಿ ಮಾಡ್ತೀವಿ ಅಂದರೆ, ಈತನಿಗೆ ಶೀಘ್ರವಾಗಿ ಬಂಧನ ಮಾಡಬೇಕು. ಬೇರೆ ಇಂಥ ನಾಲಾಯಕ್ಗಳು ಮತ್ತೆ ಬಾಯಿ ಬಿಚ್ಚಲಿಕ್ಕೆ ಹೆದರಬೇಕು. ಆ ಥರ ಇವನಿಗೆ ಬಂಧನ ಮಾಡಿ ಇವನಿಗೆ ಜೈಲು ಒಳಗಡೆ ಹಾಕಬೇಕು. ಬರುವಂಥ ಎಲೆಕ್ಷನ್ ಬರ್ತಾ ಇದೆ, ಅದಕ್ಕೆ ಇವ್ರ ಹತ್ರ ಏನೂ ಬಂಡವಾಳ ಇಲ್ಲ. ಅದಕ್ಕಾಗಿ ಇಂಥ ಪ್ರಚೋದನಾಕಾರಿ ಭಾಷಣ ಮಾಡಿ ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಎಲ್ಲರೂ ಹುಷಾರಾಗಿರ್ಬೇಕು. ಇವರು ಏನೂ ಕೆಲಸ ಇಲ್ಲ, ಇದೇ ರೀತಿ ಪ್ರಚೋದನಕಾರಿ ಕೆಲಸ ಮಾಡ್ತಾರೆ. ಅಣ್ಣ ತಮ್ಮಂದಿರಲ್ಲಿ ಕಿತ್ತಾಡಲಿಕ್ಕೆ ಭೇದ ಭಾವ ಉಂಟು ಮಾಡಿ ದಾರಿಗೆ ಬಿಡ್ತಾರೆ. ಇವರಂತ ಕಲ್ಲಡ್ಕ ಏನು ಪ್ರಭಾಕರ್ ಭಟ್ ಇದ್ದಾನೆ, ಈ ವಿರುದ್ಧ ಕಠಿಣ ಕ್ರಮ ತಗೋಬೇಕು ಮತ್ತೆ ಈನಂತವನಿಗೆ ಗಡಿ ಪಾರ್ ಮಾಡ್ಬೇಕಂತ ನಾವು ಮನವಿ ಮಾಡ್ತೇವೆ. ರಾಜ್ಯ ಸರ್ಕಾರ ಕಣ್ಮುಚ್ಚಿ ಕುಟ್ಕೊಂಡಿದೆ.